ಇರೋಣ, ಬರ್ತೀನಿ. Prank prank prank. ಅಣ್ಣ, ಒಂದು ಫೋನ್ ಮಾಡ್ಕೊಡ್ತೀರಾ ಅಣ್ಣ? ನಮ್ಮಣ್ಣ ಒಂದು
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಬರ್ತೀನಿ.
ಎದ್ ಬತ್
ಇರೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಅಲ್ಲ ಅಣ್ಣ, ಫೋನ್ ಮಾಡ್ಬೇಕು ಅಂತ ತಾನೇ ಇಸ್ಕೊಂಡಿದ್ದು.
ಏನಾರ ಮಾಡಿದ್ರೆ ಕರೆಕ್ಟಾಗಿ ಮಾಡ್ಬೇಕಣ್ಣ, ಆಯ್ತಾ?
ಇಲ್ಲ ಬಿಡಿ, ಸುಮ್ಮನೆ ತಮಾಷೆ ಮಾಡಿದ್ದು, ಪ್ರ್ಯಾಂಕ್ ಅಲ್ಲಿ. ಹಾಂ ಹಾಂ
ತಮಾಷೆಲ್ಲ, ನೀನೇನೇ ಮಾಡ್ಬೇಕಾದ್ರೆ ಫೋನ್ ಮಾಡಕ್ ಕೊಟ್ಟವ್ರು, ಅದಕ್ಕೆ ಸಂತೋಷ ಬೀಳ್ಬೇಕು.
ಈ ತರ ಕೆಲ್ಸ ಎಲ್ಲ ಮಾಡೋದು ಹಬ್ಬದ ದಿನ.
ಹೌದಾ?
Congratulation brother.
ಹಾಂ, ಸರಿನಾಗ. ಅಲ್ಲಿ ನೋಡಿ ಕ್ಯಾಮ್ರಾ, ಆಯ್ ಮಾಡಿ, ಆಯ್ ಮಾಡಿ. ಇಲ್ಲಿ ನೋಡಿ ಕ್ಯಾಮ್ರಾನ, ಅಲ್ಲಿ ನೋಡಿ, ಆಯ್ ಮಾಡಿ, ಆಯ್ ಮಾಡಿ, ಇಬ್ಬರು ಆಯ್ ಮಾಡಿ, ಆಯ್ ಮಾಡಿ ಚಾನಲ್ಗೆ. ಮೇಡಮ್, ಒಂದು ಫೋನ್ ಮಾಡ್ಕೊಡ್ತೀರಾ? ಹಲೋ, ಒಂದು ಫೋನ್ ಮಾಡ್ಕೊಡ್ತೀರಾ ನಮ್ಮ ಅಣ್ಣಕ್ಕ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Madam, phone madam, phone लेके जा रहा भाई.
ಫ್ರೆಂಡಾ?
ಇಲ್ಲ ಮೇಡಮ್, తెలియదు. ಹಾಂ,
ಅದ್ರ document
prank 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 prank. Wait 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 wait, prank prank. Chaithi.
ಅದ್ರ ಡಾಕ್ಯುಮೆಂಟ್ಸ್ ಐತಣ್ಣ ಪ್ರಾಪರ್ಟಿದು.
ಇಲ್ಲ ಇಲ್ಲ ಇಲ್ಲ
ನಾನು ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ವಾಪಸ್ ತಗೊಂಬಂದು ಕೊಡಕ್ಕೆ ಹೇಳಿ ಅಣ್ಣ.
ಮೇಡಮ್, ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ಹಾಯ್ ಮಾಡಲ್ಲಿ, ಅಲ್ಲಿ ಹಾಯ್ ಮಾಡಿ ಹೇಳ್ತೀನಿ.
ಆ, ಹೋಗಿ ಅಣ್ಣ, ನನ್ನ ಫ್ರೆಂಡ್.
ಹಾಯ್ ಮಾಡಿ ಹೇಳ್ತೀರಲ್ಲಿ, ಹಾಯ್ ಮಾಡಿ.
ಆ ಇಲ್ಲ, ಆಹಾ ಆಹಾ ಮಾಡಲ್ಲ.
Tharle boys Kannada hi ಮಾಡಿ.
ನನ್ಗೆ ಫೋನ್ ಬೇಕು ಇವಾಗ.
ಫೋನ್ ತೆಪ್ಪೇನಾ?
ಅಣ್ಣ, ನಮ್ಮ ಅಣ್ಣಗೆ ಒಂದು ಫೋನ್ ಮಾಡ್ಕೊಡಿ ಅಣ್ಣ. ನಮ್ಮ ಅಣ್ಣಗೆ ಒಂದು ಫೋನ್ ಮಾಡ್ಕೊಡಿ. ಗಾಡಿ ಗಾಡಿ ಎತ್ಕೊಬರ್ತಾನೆ. ನಮ್ಮ ಅಣ್ಣಗೆ ಒಂದು ಫೋನ್ ಮಾಡ್ಕೊಡಿ. ಗಾಡಿಯಲ್ಲಿ ಬಿದ್ದೋಗ್ಬಿಟ್ಟೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರಿ ಸರಿ ಆಯ್ತು.
ಅದರಿಂದ ಗಾಡಿ ಗಾಡಿ ಎತ್ಕೊಬರ್ಲ ಅಂತ.
ಸರಿ ಆಯ್ತು.
और अभी तो रुको, क्लाइमैक्स अभी बाकी।
ನಾನು ಬರ್ತೀನಿ ಅಣ್ಣ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏ ಫೋನ್ ನಂದಪ್ಪ ಇದು, ಎರಡು ವಾರ ಆಯ್ತು ಕಳ್ದೋಗ್ಬಿಟ್ಟು.
ನೋ, ಅಲ್ಲಿ ಸಂಗೀತ ಮೊಬೈಲ್.
ಏ ನಂದಪ್ಪ ಇದು.
ಏ ಕೊಡು, ಬಾ ಬಾ ಹೋಗೋಣ.
ಯಾರು ಹೇಳಿದ್ದು?
ಯಾರು ಹೇಳಿದ್ದ?
ಎರಡು ವಾರ ಆಯ್ತು ಕಳ್ದೋಗಿ.
ಹಾ, ಅದೆಲ್ಲ ಹೋಯ್ತು ಕೊಡು, ಬಾ ನೋಡೋಣ ಬಾ.
ಇಲ್ಲಪ್ಪ, ನಾನು ಕೊಡಲ್ಲ. ಏ ಬಿಡಪ್ಪ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಅಯ್ಯೋ, ಎಲ್ಗ?
ಏಯ್, ಬಿಲ್ಲೆಲ್ಲ ಎತ್ಕೊಂಡು ಬರ್ತೀನಿ ಮನೆಗೆ. ಹಾ, ಎಲ್ಲಿಗೆ ಬಾ ಬಾ, ಸಂಗೀತ ಮೊಬೈಲ್ ಬಾ, ಬಸ್ ಸ್ಟ್ಯಾಂಡಿಗೆ ಬಾ.
ಎರಡು ವಾರ ಆಯ್ತು ಇದು ನಂದು ಫೋನ್ ಇದು ಕಳ್ದೋಗಿತ್ತು.
ನೀವು ಬಾಪಾಣಿ.
ಏ ಬಿಡಪ್ಪ ನೀನು, ನನ್ನ ಫೋನ್.
ಏಯ್, ಯಾರು ಗೊತ್ತಿಲ್ಲ ನಮ್ಗೆ.
ಎರಡು ವಾರ ಆಯ್ತಪ್ಪ ಕಳ್ದೋಗಿ, ಎರಡು ವಾರ ಆಯ್ತು.
ಹಾ, ವಾ ಸಂಗೀತ ಮೊಬೈಲ್ ಬಾ,
ಇಲ್ಲ, ನಾನು ಕೇಳಲ್ಲ ಬಿಡು. ಏ ಏ ಬಿಡಪ್ಪ ನೀನು, ಏ ಬಿಡಪ್ಪ ನೀನು, ಬಿಲ್ ಹೇಳ್ತೇನೆ, ಬಿಡಲ್ತೇನೆ.
ಮನ್ಯಾಗ ಐತೆ. ಏಯ್ ಏ ಇರಪ್ಪ, ಅಂದ್ರೆ ಇರು.
ಪ್ಯಾಂಟ್ ಬಿಡು, ಇರು ಬಿಡು,
ಮೊಬೈಲ್ ನಂಬರ್ ಹೇಳಿ,
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಪ್ಯಾಂಟ್ ಬಿಡು, ಪ್ಯಾಂಟ್ ಬಿಡು, ಪ್ಯಾಂಟ್ ಬಿಡು, ಪ್ಯಾಂಟ್ ಬಿಡು, ಪ್ಯಾಂಟ್ ಬಿಡು,
ಮೊಬೈಲ್ ನಂಬರ್ ಹೇಳಿ, ನಿಮ್ದು ಮೊಬೈಲ್ ನಂಬರ್ ಹೇಳಿ, ಏನಾರ ಒಂದು ನಂಬರ್ ಹೇಳಿ.
ಪ್ಯಾಂಟ್ ಬಿಡು.
ಹಾಂ, ಯಾರು ಫೋನ್ ಯಾರ್ದು ಏನು?
ಇದು ಫೋನು ನಂದು. ಎರಡು ವಾರ ಆಯಿತು ಕಳ್ದೋಗಿ,
ಓಕೆನಾ?
ಇವಾಗ ಸಿಕ್ಕೈತಾ? ಸರಿನಾ? ನಾನು ಕೊಡಲ್ಲ, ಹೋಗು ನೀನು. ನೀನು ನೀನು ನೋಡಪ್ಪ, ಮಾತಾಡಬೇಡ, ನೀನು ಮಾತಾಡಬೇಡ. ಯಾಕಂದ್ರೆ ಇವಾಗ ಫೋನ್ ನಂದು, ನನಗೆ ಗೊತ್ತಾಗುತ್ತೆ ಫೋನು. ಹ್ಞೂ, ನಮ್ಮ ಅಣ್ಣ ಬರ್ತಾನೆ ಇವಾಗ, ಹೋಗ್ತೀನಿ ಇವಾಗ, ಹೋಗ್ರಿ
ನೋ ಫೋನ್ ಫೋನ್ చేయలేడు బా, ఫోన్
ಅಣ್ಣ. ಇವಾಗ ಫೋನು ಎರಡು ವಾರ ಆಯ್ತು ಕಳ್ದೋಗಿ, ಫೋನ್ ಕಳ್ದೋಗಿ ಎರಡು ವಾರ ಆಯ್ತು. ಇವ್ರ ಹತ್ರ ಐತೆ ಫೋನು.
ఫోన్ అది.
ಫೋನ್ ನಂದಣ್ಣ ಇದು.
సంగీత మొబైల్ చూసింది.
ಏ ಇಲ್ಲಣ್ಣ, ಯಾಕೆ ನನ್ನ ಫೋನ್ ನಾನೇನು ಕೊಡ್ಲಿ?
ಇಲ್ಲಪ್ಪ, ನಾನು ಕೊಡಲ್ಲ. ಇಲ್ಲ ಇಲ್ಲ, ಅವ್ರು ಸಿಮ್ ಹಾಕೋಬಿಟ್ಟಿದ್ದಾರೆ, ಅವ್ರು ಸಿಮ್ ಹಾಕೋಬಿಟ್ಟಿದ್ದಾರೆ, ಗೊತ್ತಾಗ್ಬಿಡುತ್ತೆ. ಸಿಮ್ ಹಾಕೋಬಿಟ್ಟಿದ್ದಾರೆ, ಅವ್ರು ಸಿಮ್ ಹಾಕೋಬಿಟ್ಟಿದ್ದಾರೆ. ಇಲ್ಲಣ್ಣ, ಎಲ್ಲ ಹೋಗಲ್ಲ, ತಗೋಬರ್ಲಿ ಹೋಗ್ಲಿ ಹೋಗ್ಲಿ, ಫೋನ್ ತಗೋಬರ್ಲಿ ಹೋಗ್ಲಿ. ಎರಡು ವಾರ ಆಯ್ತು, ಎರಡು ವಾರ ಆಯ್ತು. ಹ್ಞೂ, ಎರಡು ವಾರ.
ನಾನು ತಗೊಂಡು ಎರಡು ವರ್ಷ ಆಯ್ತು.
ಏನೋ ಗೊತ್ತಿಲ್ಲ ಹಂಗಾದ್ರೆ, ನನಗೆ ಗೊತ್ತಿಲ್ಲ.
ಇವಾಗ ಇದು ನಿಮ್ಗೆ ಬೇಕಾ ಬೇಕಾ?
ನಂದು ಫೋನ್ ಇದು.
ನೋಡ್ತಾನ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲ, ಕಲ್ ಕರೀರಿ ಕರೀರಿ, ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ, ಕರೀರಿ. ಬಾಣ ಇಲ್ಲಿ, ಬಾಣ ಇಲ್ಲಿ, ಬಾಣ ಇಲ್ಲೇ, ಬಾಣ ಇಲ್ಲೇ, ಇಲ್ಲಿ ಬಾ ಇಲ್ಲಿ.
ಏ ಈ ಥರ ಮಾಡಿದೆ ಏನು ಇದು ಹಾಂ,
ಇವಾಗ ಬೇಜಾರು ಮಾಡ್ಕೋಬೇಡ ಆಯ್ತಾ? ಪ್ರ್ಯಾಂಕ್ ಮಾಡಿದ್ದೀವಿ. ಅಲ್ಲಿ ಆಯ್ ಮಾಡು ಕ್ಯಾಮ್ರಾಗೆ, ಕ್ಯಾಮ್ರಾಗೆ ಆಯ್ ಮಾಡಿ ಹೇಳ್ತೀನಿ, ಆಯ್ ಮಾಡಿ ಹೇಳ್ತೀನಿ.
ಏನಕ್ಕೆ? ಹಾಂ,
ಮಾಡ ಆಯ್. Tharle boys Kannada subscribe ಮಾಡಿ.
ಸರಿ ಸರಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.